ನಮಸ್ಕಾರ, ನಾನು ಸುನಿಲ್. ಅರಿವು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಈ ಅರಿವು ಚಾನಲ್ ಅನ್ನು Subscribe ಮಾಡಿ ಮತ್ತು ಈ ವಿಡಿಯೋನ Like ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಸರಣಿಯಲ್ಲಿ ಮೆಕೆಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಮೆಕೆಟ್ರಾನಿಕ್ಸ್ ಎಂಬುದು ಪ್ರಿಸಿಷನ್ ಇಂಜಿನಿಯರಿಂಗ್, ಅಂದರೆ ನಿಖರವಾಗಿ ಅಳೆಯಲಾಗುವ ಯಂತ್ರಗಳ ಇಂಜಿನಿಯರಿಂಗ್ ಅಂತ ಕರಿಬಹುದು. ಮೆಕೆಟ್ರಾನಿಕ್ಸ್ ಎಂಬ ಪದ ಮೊದಲು ಜಪಾನ್ನಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬಳಕೆಯಾಯಿತು. ಮೆಕೆಟ್ರಾನಿಕ್ಸ್ ಅಂದ್ರೆ mechanic plus electronic plus computing, ಅಂದ್ರೆ ಈ ಮೂರು ಇಂಜಿನಿಯರಿಂಗ್ ಸಮಾಗಮ. ಈ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ ಅಲ್ಲಿ ಬೇಕಾಗುವ ಕಂಟ್ರೋಲ್ ಅಂದ್ರೆ ನಿಯಂತ್ರಣ ಮತ್ತು ಮೆಕ್ಯಾನಿಕ್ ಸಿಸ್ಟಮ್ ಅಂದ್ರೆ ಮೆಕ್ಯಾನಿಕ್ ವ್ಯವಸ್ಥೆಗಳ ಕಾಂಬಿನೇಷನ್. ಈ ಸಂಯೋಗದೊಂದಿಗೆ ಯಾವುದೇ ಸಿಸ್ಟಮ್ ಅಂದ್ರೆ ವ್ಯವಸ್ಥೆ, ಪ್ರೋಸೆಸ್ ಅಂದ್ರೆ ವಿಧಾನವನ್ನು ಸುಧಾರಿಸಲು ಡಿವೈಸ್ ಅಂದ್ರೆ ಸಾಧನಗಳನ್ನು ಅಭಿವೃದ್ಧಿಪಡಿಸುವುದೇ ಈ ಇಂಜಿನಿಯರಿಂಗ್ ವಿಭಾಗದ ಉದ್ದೇಶ. ಈ ಇಂಜಿನಿಯರಿಂಗ್ ವ್ಯಾಪ್ತಿಗೆ ಹೊಸ ಉತ್ಪನ್ನಗಳ ತಯಾರಿಕೆ ಬರ್ತದೆ, ಅಂದರೆ ಆಲ್ ನ್ಯೂ ಪ್ರಾಡಕ್ಟ್. ಅದರಿಂದ ಇದು ಮೆಕೆಟ್ರಾನಿಕ್ ಇಂಜಿನಿಯರಿಂಗ್ ನ ಫೋಕಸ್ ಏರಿಯಾ ಅಂತ ಕರೀಬಹುದು. ಈ ಇಂಜಿನಿಯರಿಂಗ್ ವಿಭಾಗ ಒಂದು ಅತ್ಯಂತ ಅಭಿವೃದ್ಧಿ ಹೊಂದುತ್ತಿರುವ ಇಂಜಿನಿಯರಿಂಗ್ ಬ್ರಾಂಚ್ ನಲ್ಲಿ ಒಂದಾಗಿದೆ. ಈ ಮೆಕೆಟ್ರಾನಿಕ್ಸ್ ಇಂಜಿನಿಯರಿಂಗ್ ಸಹಾಯದಿಂದ ಅಭಿವೃದ್ಧಿಗೊಳಿಸಿದ ಡಿವೈಸ್ ಸಾಧನದ ಪ್ರಮುಖ ಲಕ್ಷಣಗಳು ಅಂದ್ರೆ ಫೀಚರ್ಸ್ ಅಂತ ಕೇಳಿದ್ರೆ, ಈ ಸಾಧನಗಳು ಯಾವುದೇ ಬಗೆಯ ಸಿಗ್ನಲ್ ಆಗಿದ್ದರೂ ಅವುಗಳನ್ನು ಬೇಗ ಪ್ರೊಸೆಸ್ ಮಾಡಿ ಸರಿಯಾದ ಮಾಹಿತಿಯನ್ನು ಒದಗಿಸುತ್ತದೆ. ಇನ್ನು ಸಿಗ್ನಲ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅದು ಮೆಕ್ಯಾನಿಕಲ್ ಆಗಿರ್ಬೋದು, electrical, hydraulic, pneumatic, optical, chemical, ಯಾವುದೇ ಸಿಗ್ನಲ್ ಆಗಿರ್ಬೋದು. ಮೆಕೆಟ್ರಾನಿಕ್ ಇಂಜಿನಿಯರಿಂಗ್ ಸಿದ್ಧಾಂತಗಳನ್ನು ಬಳಸಿದ ಡಿವೈಸ್ ಅನ್ನು ಡೆವಲಪ್ ಮಾಡಿದ ಒಂದು ಒಳ್ಳೆಯ ಉದಾಹರಣೆ ಎಂದರೆ ಕಾರುಗಳಲ್ಲಿ ಉಪಯೋಗಿಸುವ ಎಬಿಎಸ್ ಆಂಟಿ ಬ್ರೇಕಿಂಗ್ ಸಿಸ್ಟಮ್. ಅದೇ ರೀತಿ development of advance prosthetic for amputees, drones ಇರ್ಬೋದು, ತ್ರೀ ಡಿ ಪ್ರಿಂಟರ್ಸ್, ಇವೆಲ್ಲ ಮೆಕೆಟ್ರಾನಿಕ್ ಇಂಜಿನಿಯರಿಂಗ್ ನ ಕೊಡುಗೆ. ನಾನು ಈ ಕೊಟ್ಟ ಮಾಹಿತಿ ಇಂದ ನಿಮಗೆ ಮೆಕೆಟ್ರಾನಿಕ್ ಇಂಜಿನಿಯರಿಂಗ್ ಬ್ರಾಂಚ್ ಬಗ್ಗೆ ಏನು ಅಂತ ತಿಳಿದುಕೊಳ್ಳಲು ಸಹಾಯ ಮಾಡಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.